ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ಭಾರತ ಭೂಮಿಯಲ್ಲಿ 12ನೇ ಶತಮಾನದ ಕಲ್ಯಾಣದಲ್ಲಿ ಜರುಗಿ ಹೋಗಿರುವಂಥ ಆ ಬಸವಾದಿ ಶರಣರ ಸಾಧನೆಗಳನ್ನೊಮ್ಮೆ ಮೆಲುಕು ಹಾಕ್ತಾ ಹೋದರೆ, ಧಾರ್ಮಿಕವಾಗಿ ಸಾಮಾಜಿಕವಾಗಿ ಕಾರ್ಯಗಳನ್ನು ಮಾಡಿರುವಂಥ ಬಸವಾದಿ ಶರಣರು ತಾವು ಕಂಡುಕೊಂಡಂಥ ಸತ್ಯವನ್ನು ವಚನಗಳಲ್ಲಿ ಸೆರೆ ಹಿಡಿದು ನಮಗೆಲ್ಲ ದಯಪಾಲಿಸಿದ್ದಾರೆ. ಅಂತೆಯೇ ಆ ವಚನಗಳನ್ನು ಅಧ್ಯಯನಕ್ಕೆ ಒಳಪಡಿಸಿದಾಗ ನಮಗೆಲ್ಲ ಆ ವಚನಗಳಲ್ಲಿ ಅಡಗಿರುವಂತಹ ವೈಚಾರಿಕತೆಯ ಜೊತೆಗೆ ಅನೇಕ ವೈಜ್ಞಾನಿಕ ಅಂಶಗಳು ಅಡಗಿರುವುದನ್ನು ನಾವು ಕಾಣುತ್ತೇವೆ. ವಿಜ್ಞಾನ ಎನ್ನುವುದು ಅವರ ಒಂದು ಅನುಭವದ ಮೂಸೆಯಲ್ಲಿ ಸಹಜವಾಗಿ ಹೊರಹೊಮ್ಮಿರುವಂಥ ಒಂದು ತತ್ವವಾಗಿದೆ. ಬನ್ನಿ, ಇವತ್ತು ಕನ್ನಡ ನಾಡಿನ ಹೆಮ್ಮೆಯ ವಚನಕಾರ್ತಿ, ಜಗತ್ತಿನ ಮೊದಲ ವಚನಕಾರ್ತಿ ಎಂದು ಹೆಸರುವಾಗಿರುವಂಥ ಅಕ್ಕಮಹಾದೇವಿಯವರ ಒಂದು ವಚನದನ್ನು ನಾವು ಇವತ್ತು ವೈಜ್ಞಾನಿಕ ಮತ್ತು ವೈಚಾರಿಕ ಹಿನ್ನೆಲೆಯಿಂದ ಅರಿತುಕೊಳ್ಳಲು ಪ್ರಯತ್ನ ಮಾಡೋಣ. ವಚನ: ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚೆನ್ನಮಲ್ಲಿಕಾರ್ಜುನ. ಇದು ವಚನ ಬಹಳ ಸರಳವಾಗಿ ಮನಸ್ಸು ಮತ್ತು ಸೂರ್ಯನನ್ನು ಕುರಿತಾಗಿ ಹೇಳಿದೆ ಅಂತ ಅನಿಸ್ಬಹುದು. ಇಲ್ಲಿ ಈ ವಚನದ ಮುಖ್ಯ ಅಂಶ ಏನು ಅಂದರೆ, ಇಲ್ಲಿ ಲೋಕದ ಚೇಷ್ಟೆಗೆ ಕಾರಣಕರ್ತರಾಗಿರುವಂಥವ್ರು ಯಾರು ಅಂತಂತ ಹೇಳಿ ಗುರುತಿಸ್ತಾರೆ ಅಕ್ಕಮಹಾದೇವಿ ಅಂತಂದರೆ ಸೂರ್ಯನನ್ನು. ಇದು ಒಂದು ರೀತಿಯ ಅಂಗದಿಂದ ಹೊರಗೆ ಇರುವಂಥ ಪ್ರಪಂಚವನ್ನು ಸೂಚಿಸೋದಕ್ಕೋಸ್ಕರವಾಗಿ ಬಳಸಿರುವಂಥ ಉಪಮೇಯ. ಸರಿ, ನಾವೇನು ಹೊರಗಡೆ ಏನು ಕಾಣ್ತಾ ಇದ್ದೀವಲ್ಲ, ಅದು ಎಲ್ಲದಕ್ಕೂ ಮೂಲ ಏನಪ್ಪ ಅಂತಂದರೆ ಸೂರ್ಯನ ಬೆಳಕೆ. ಇದರ ವಚನದ ಇನ್ನೊಂದು ಭಾಗ ಅದು ನಮ್ಮ ಅಂಗದ ಒಳಗಡೆ ಪ್ರವೇಶಿಸ್ತದೆ. ಬಹಿರ್ಮುಖವಾಗಿ ಕಾಣುವಂತಹ ಜಾಗತಿಕ ಎಲ್ಲ ಸತ್ಯದ ಹಿನ್ನೆಲೆ ಸೂರ್ಯ ಆಗಿದ್ದರೆ, ಅಂತರಂಗದೊಳಗಡೆ ಇರುವಂತಹ ಚಟುವಟಿಕೆಗಳೇನು ನಡೀತಾವಲ್ಲ, ಆ ಎಲ್ಲ ಚಟುವಟಿಕೆಗಳಿಗೆ ಮೂಲ ಯಾರು ಅಂತಂದ್ರೆ ಮನಸ್ಸು ಅಂತ ಹೇಳ್ತಾರೆ.
ಹೀಗೆ ಅಂತರಂಗ ಮತ್ತು ಬಹಿರಂಗದ ಚಟುವಟಿಕೆಗಳಿಗೆ ಕಾರಣಕರ್ತವಾಗಿರುವಂಥ ಮೂಲ ಅಂಶವನ್ನು ಗುರುತಿಸಿ ಆ ಚಟುವಟಿಕೆಗೆ ಕಾರಣವಾಗಿರುವಂಥ ಆ ಅಂಶ ಮಾಡುವಂತಹ ಚಟುವಟಿಕೆಯನ್ನು ಇಲ್ಲಿ ಅಕ್ಕಮಹಾದೇವಿಯವರು ಚೇಷ್ಟೆ ಅಂತ ಕರೀತಾರೆ. ಏನಿದು ಚೇಷ್ಟೆ? ಚೇಷ್ಟೆ ಅಂತಂದರೆ ಇರುವುದು ಒಂದು, ಮಾಡುವುದು ಮತ್ತೊಂದು. ಈಗ ಸೂರ್ಯನ ಬೆಳಕಿನಿಂದ ನಾವೆಲ್ಲ ಪ್ರಪಂಚವನ್ನು ಕಾಣ್ತೀವಿ. ಸೂರ್ಯ ಇಲ್ಲದಿದ್ದರೆ ನಮಗೆ ಪ್ರಪಂಚದೊಳಗೆ ಏನೂ ಗೊತ್ತಾಗಲ್ಲ. ಯಾವುದೇ ಒಂದು ವಸ್ತುವನ್ನು ನಾವು ನೋಡಬೇಕಾಗಿತ್ತಪ್ಪ ಅಂದರೂ ಆ ವಸ್ತುವಿನ ಮೇಲೆ ಸೂರ್ಯನ ಬೆಳಕು ಬೀಳಬೇಕು. ಸೂರ್ಯನ ಬೆಳಕು ಬಿದ್ದಾಗ ಮಾತ್ರ ಆ ವಸ್ತು ಇರುವ ಬಗ್ಗೆ ನಮಗೆ ಗೋಚರ ಆಗ್ತೈತೆ. ಇನ್ನೂ ಒಂದು ಸೂಕ್ಷ್ಮತೆಯನ್ನು ಇವತ್ತಿನ ವೈಜ್ಞಾನಿಕ ವಿಚಾರದೊಳಗೆ ಹೇಳೋದಾದರೆ, ಈ ವಿವಿಧಮಯವಾದಂಥ ಸುಂದರವಾದಂಥ ಪ್ರಪಂಚವನ್ನು ನಾವೇನು ನೋಡ್ತೀವಲ್ಲ, ಬಣ್ಣ ಬಣ್ಣಗಳ ಪ್ರಪಂಚ, ಈ ಬಣ್ಣ ಬಣ್ಣಗಳ ಪ್ರಪಂಚಕ್ಕೂ ಕಾರಣ ಏನಪ್ಪ ಅಂದ್ರೆ ಸೂರ್ಯನೇ. ನಿಜವಾಗಿಯೂ ಸಹ ಬಣ್ಣಗಳು ಅನ್ನುವಂಥವುದೇ ಇಲ್ಲ. ವಿಚಿತ್ರ ಅನಿಸ್ಬೋದು ತಮಗಿದೆಲ್ಲ. ವೈಜ್ಞಾನಿಕವಾಗಿ ನಾವು ಅರ್ಥ ಮಾಡ್ಕೊಳಕ್ಕೆ ಹೋದರೆ, ಯಾವುದೇ ಒಂದು ವಸ್ತುವಿನ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಆ ಬೆಳಕು ಪ್ರತಿಫಲನ ಹೊಂದ್ತದೆ. ಪ್ರತಿಫಲನ ಹೊಂದುವಾಗ ಯಾವುದರ ಕಡೆಗೆ ಬೆಳಕು ಬಾಗ್ತದೆ ತಮಗೆಲ್ಲ ಗೊತ್ತಿದೆ. ನಮ್ಮವರೇ ಆಗಿರುವಂಥ ನೊಬೆಲ್ ಪ್ರಶಸ್ತಿ ವಿಜೇತ ವಿಜ್ಞಾನಿ CV ರಾಮನ್ರವರು ರಾಮನ್ ಇಫೆಕ್ಟ್ ಅಂತೇಳಿ ರಾಮನ್ ಪರಿಣಾಮದಲ್ಲಿ ಹೇಳ್ತಾರವರು. ಯಾವ್ಯಾವ ವಸ್ತುಗಳು ಮೇಲೆ ಬೆಳಕು ಬಿದ್ದು ಬೆಳಕು ಚದುರಿಸ್ತದಲ್ಲ, ಆ ಚದುರಿ 7 ಬಣ್ಣಗಳಾಗಿ ಅದು ಪರಿವರ್ತನೆ ಹೊಂದ್ತದೆ. ತಮಗೆಲ್ಲ ಗೊತ್ತಿದೆ, VBR ಅಂತ ಕರಿತೀವಿ ನಾವು, violet, indigo, red, yellow, green. ಈ ರೀತಿಯಾಗಿ ಕಾಮನ ಬಿಲ್ಲಿನ ಬಣ್ಣಗಳಂತ ಏನು ಕರಿತೀವಲ್ಲ, ಆ ಬಣ್ಣಗಳು ಏನಪ್ಪ ಅಂತಂದರೆ ನಿಜವಾದದ್ದು ಅಲ್ಲ, ಅದು ಬೆಳಕಿನಿಂದ ಪ್ರತಿಫಲಿತವಾಗುವಾಗ ಗೋಚರಿಸುವಂಥ ಒಂದು ದೃಷ್ಟಿ ದೋಷ ಅದು. ಅಂದರೆ ನಮಗೆ ಅದು ನಿಜವಾಗಿ ಇರುವುದಿಲ್ಲ. ಈ ಒಂದು ಗುಲಾಬಿ ಹೂವನ್ನು ನಾವು ತೆಗೆದುಕೊಂಡ್ರೆ ಆ ಗುಲಾಬಿ ಬಣ್ಣ ಆ ಹೂವಿನ ಕಾರಣದಕ್ಕೆ ಕಾರಣ ಏನಂದರೆ ಆ ಹೂವಿನೊಳಗೆ ಇರುವಂತಹ ಅಣುಗಳು. ಪ್ರತಿಯೊಂದು ವಸ್ತುಗಳು ಈ ಭೂಮಿ ಮೇಲೆ ಎಲ್ಲವೂ ಸಹ ಪರಮಾಣುವಿಂದ ಆಗಿದೆ. ಜೀವಿ ಇರ್ಬೋದು, ವಸ್ತು ಇರ್ಬೋದು. ಆ ಪರಮಾಣುವಿನ ಮೇಲೆ ಬೆಳಕು ಬಿದ್ದಾಗ ಯಾವ ಬೆಳಕಿನ ಚದುರ್ತದಲ್ಲ, ಚದುರುವಾಗ ಆ 7 ಬಣ್ಣಗಳೇನು ಹೇಳಿದೀವಲ್ಲ, ಆ 7 ಬಣ್ಣಗಳೊಳಗೆ ಯಾವ ಬಣ್ಣದ ಕಡೆ ಬೆಳಕು ಬಾಗ್ತದೋ ಆ ಬಣ್ಣದಿಂದ ಆ ವಸ್ತು ನಮಗೆ ಗೋಚರಿಸ್ತದೆ. ಇದೇ ರವಿಯ ಚೇಷ್ಟೆ ಅಂದರೆ ಇದೆ. ನಮಗೆ ಹಾಕ್ಕೊಂಡಿರುವಂಥ ಬಟ್ಟೆಗಳ ಬಣ್ಣ ಆಗಿರ್ಬೋದು, ಈ ಒಟ್ಟ ಪ್ರಪಂಚದಲ್ಲಿರುವಂಥ ಎಲ್ಲ ಬಣ್ಣಗಳು ಏನಪ್ಪ ಅಂತಂದ್ರೆ ಬೆಳಕಿನ ದೋಷದ ರೂಪ.
ಅದನ್ನೇ ಚೇಷ್ಟೆ, ರವಿಯ ಚೇಷ್ಟೆ ಅಂತ ಹೇಳ್ತಾರೆ. ಈಗ ಒಂದು ಬಣ್ಣವನ್ನು, ಬಣ್ಣ ಬಣ್ಣದ ಹೂವನ್ನು ಸೃಷ್ಟಿಸುವಂತಹ ಸಸ್ಯ ಹಸಿರು ಕಾಣ್ತಂದ್ರೆ ಆ ಹಸಿರು ಬಣ್ಣವನ್ನು ಸಸ್ಯಕ್ಕಿಲ್ಲ ಅಂತ ಹೇಳ್ತಾರೆ. ಹೀಗೆ ಜಗತ್ತಿನಾದ್ಯಂತ ಎಲ್ಲ ಜೀವಿಗಳ ಉಗಮಕ್ಕೆ ಮೂಲ ಯಾರು ಅಂದರೆ ಸೂರ್ಯ. ಈಗ ಸೃಷ್ಟಿಯ ಉಗಮಕ್ಕೆ ನಾವು ನೋಡಿದರೆ ಭೂಮಿ ಮೇಲೆ ಮಳೆಯಾಗಿ ನೀರು ಹುಟ್ಟಿ ನೀರಿನೊಳಗಡೆ ಏಕಕೋಶ ಜೀವಿಗಳು ಉದಯಿಸಿ ಅವುಗಳ ನಂತರ ಬಹುಕೋಶ ಜೀವಿಗಳಾಗಿ ಭೂಮಿ ಮೇಲೆ ಸಸ್ಯಗಳು, ಭೂಮಿಯ ಸಮುದ್ರದ ಒಳಗಡೆ ಜೀವಿಗಳು ಏನು ಉಂಟಾದವಲ್ಲ, ಈ ಸಸ್ಯಗಳು ಬೆಳವಣಿಗೆಗೆ ಬೇಕಾದಂತಹ ಶಕ್ತಿಯನ್ನು ಕೊಡುವಂಥದ್ದು ಸೂರ್ಯನೇ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೂಲಕ ತಮ್ಮ ಆಹಾರವನ್ನು ತಾವು ತಯಾರಿಸಿಕೊಳ್ತಾವೆ. ಅದಕ್ಕೂ ಕಾರಣ ಯಾರಪ್ಪ ಅಂದ್ರೆ ಸೂರ್ಯನೇ. ಹಾಗೆಯೇ ಆ ಆಹಾರದನ್ನು ಬಳಸಿ ಜೀವಿಗಳು ಬದುಕ್ತಾವೆ. ಹೀಗಾಗಿ ಈ ಲೋಕದ ಒಳಗಿರುವಂತಹ ಎಲ್ಲ ಸಂಸಾರ ನಡಿಬೇಕಾಗಿತ್ತಂದರೆ ಜೀವ ಸಂಕುಲಗಳು ಮತ್ತು ನಿರ್ಜೀವ ಅಂತ ನಾವೇನು ಕರಿತೀವಿ ಎಲ್ಲವೂ ಸಹ ಇರುವಿಕೆಗೆ ಕಾರಣ ಏನಪ್ಪ ಅಂತಂದರೆ ಸೂರ್ಯ ಅಂತ ಹೇಳಿ ಇದು ಬಹಿರಂಗದ ಒಳಗೆ ಇರುವಂತಹ ಒಂದು ಚಟುವಟಿಕೆಯನ್ನು ಇಲ್ಲಿ ಅಕ್ಕಮಹಾದೇವಿಯವರು ನಮ್ಗೆ ಹೇಳ್ತಾರೆ. ಹಾಗೆಯೇ ಎರಡನೇದಾಗಿ ಅವರು ಅಂತರಂಗಕ್ಕೆ ಹೋಗ್ತಾರೆ. ಅಂತರಂಗದೊಳಗಡೆ ಇರುವಂತಹ ಚಟುವಟಿಕೆಗೆ ಕಾರಣ ಏನು ಅಂದರೆ ಅಲ್ಲಿ ಅಂತರಂಗದೊಳಗೆ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಏನೇನು ವಿಚಾರಗಳನ್ನು ಬರ್ತಾವಲ್ಲ, ಥಾಟ್ಸ್ಗಳು, ಈ ಎಲ್ಲ ಥಾಟ್ಸ್ಗಳಿಗೆ ಕಾರಣ ಏನಪ್ಪ ಅಂತಂದ್ರೆ ಮನಸ್ಸೇ. ಮನಸ್ಸು ಹೇಗೆ ಹೊರಗಡೆ ಇರುವಂಥ ಪ್ರಪಂಚಕ್ಕೆ ಭಿನ್ನ ಭಿನ್ನವಾಗಿ ಗೋಚರಿಸೋದಕ್ಕೆ ಕಾರಣವಾಗಿ ಸೂರ್ಯ ಇದ್ದಾನೆ, ಹಾಗೆ ನಮ್ಮ ಅಂತರಂಗದೊಳಗಿರುವಂಥ ಚಟುವಟಿಕೆಗಳು, ನಾವು ಏನೇನೋ ವಿಚಾರ ಮಾಡ್ತೀವಿ, ಎಷ್ಟೆಷ್ಟೋ ಸಂಗ್ರಹಿಸ್ಬೇಕನ್ನುವಂಥದ್ದು, ಏನೇನೋ ಕೆಲಸಗಳನ್ನು ಮಾಡಬೇಕನ್ನುವಂಥದ್ದು, ಇವೆಲ್ಲವನ್ನು ನಾವು ಮನಸ್ಸಿನೊಳಗೆ ನಿರ್ಧರಿಸ್ತೀವಲ್ಲ, ಈ ಮನಸ್ಸು ಸಹ ಸೂರ್ಯನಷ್ಟೇ ಪ್ರಖರವಾಗಿರುವಂಥದ್ದು. ಈಗ ಯಾವುದೋ ಒಂದು ಬಿಲ್ಡಿಂಗ್ ಕಟ್ಟಬೇಕಾಗಿತ್ತಪ್ಪ ಅಂದ್ರೆ ಆ ಬಿಲ್ಡಿಂಗ್ ಫಸ್ಟ್ ಆಫ್ ಆಲ್ ಅದು ಎಲ್ಲಿ ಉದಯ ಆಗ್ತದಪ್ಪ ಅಂದ್ರೆ ನಮ್ಮ ಮನಸ್ಸಿನೊಳಗೆ ರೆಡಿ ಆಗ್ತೈತೆ. ಆ ಒಬ್ಬ ತಂತ್ರಜ್ಞಾನನ ಮನಸ್ಸಿನೊಳಗಡೆ ಯಾವ ರೀತಿಯಾಗಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನುವಂಥದ್ದು ಅದನ್ನು ಹೊರಗಡೆ ತಯಾರಾಗೋಕ್ಕಿಂತಲೂ ಪೂರ್ವದಲ್ಲಿ ಅದು ಒಳಗಡೆ ತಯಾರಾಗ್ತೈತೆ. ಹೀಗೆ ಎಲ್ಲ ಪದಾರ್ಥಗಳಾಗಿರ್ಬೋದು, ಯಾವುದೇ ರೂಪ ಕೊಡಬೇಕಾಗಿದ್ದರೆ ಅವೆಲ್ಲದಕ್ಕೂ ಮೊದಲು ತಯಾರಾಗುವುದು ಎಲ್ಲಪ್ಪ ಅಂತಂದ್ರೆ ಮನಸ್ಸಿನೊಳಗಡೆ. ಅಂತಹ ಮನಸ್ಸನ್ನು ನಾವು ಏನು ಮಾಡ್ಬೇಕಪ್ಪ ಅಂತ ಹೇಳ್ತಾರೆ ಇಲ್ಲಿ, ಅದು ಏನೇನೋ ಎಕಡೆಗಡೆ ಹೋಗ್ತಾ ಇದೆ, ಎಷ್ಟು ವೇಗವಾಗಿ ಚಲಿಸ್ತದೆ. ಇಲ್ಲೆರಡಕ್ಕೂ ನಾವು ಕಂಪ್ಯಾರಿಸನ್ ಮಾಡ್ಬೋದು. ಬೆಳಕು ಪ್ರತಿ ಸೆಕೆಂಡಿಗೆ 299 ಲಕ್ಷದ 792,448 ಮೀಟರ್ ಪರ್ ಸೆಕೆಂಡ್ ಹೋಗ್ತದೆ. ನಾವು ಇದನ್ನು ಕಿಲೋಮೀಟ್ರಿಗೆ ಮಾಡಿದರೆ ಅಂದಾಜು 3,000 3 ಲಕ್ಷ ಕಿಲೋಮೀಟ್ರ್ ಪರ್ ಸೆಕೆಂಡ್ ಬೆಳಕು ಅಷ್ಟು ಸ್ಪೀಡಾಗಿ ಚಲಿಸ್ತದೆ. ಬೆಳಕಿನಕ್ಕಿಂತಲೂ ವೇಗವಾಗಿ ಮನಸ್ಸು ಚಲಿಸ್ತದೆ ಅಂತ ಹೇಳ್ತಾರೆ ಇಲ್ಲಿ ಅಕ್ಕಮಹಾದೇವಿಯವರು. ನಿಜ ಅದು. ನಾವು ಈಗ ಚಂದ್ರನ ಮೇಲೆ ಇರಬೇಕು ಅಂತ ಮನಸ್ಸು ಮಾಡಿಬಿಟ್ರೆ ನಮ್ಮ ಮನಸ್ಸು ಚಂದ್ರನಲ್ಲೇ ಇರ್ತದೆ. ಮಂಗಳ ಗ್ರಹದ ಮೇಲೆ ಅಡ್ಡಾಡ್ಬೇಕಂದ್ರೆ ಮನಸ್ಸಿಗೆ ಆಲ್ರೆಡಿ ಮಂಗಳ ಗ್ರಹದ ಮೇಲೆ ಹೋಗಿಬಿಟ್ಟಿರ್ತದೆ. ಅಷ್ಟು ಸೂರ್ಯನ ಬೆಳಕಿನಕ್ಕಿಂತಲೂ ವೇಗವಾಗಿ ಚಲಿಸುವಂಥ ಸಾಮರ್ಥ್ಯವನ್ನು ನಮ್ಮ ಮನಸ್ಸು ಹೊಂದಿದೆ. ಹೀಗೆ ಈ ಮನಸ್ಸು ಏನದಲ್ಲ, ಇದು ಎಲ್ಲೆಲ್ಲೋ ಚಲಿಸಿ ಏನೇನೋ ಮಾಡುವಂತಹ ಒಂದು ಅಪರಾಧ ಕೃತ್ಯಗಳನ್ನು ತಡಿಬೇಕಾಗಿತ್ತು. ಅದು ಏನೇನೋ ಮನಸ್ಸು ಹಾಗೆ ಬಿಟ್ಟರೆ ಅದು ಏನೇನೋ ಮಾಡ್ತೈತಿ. ಬಟ್ ಅದರಿಂದ ನಾವು ಒಳ್ಳೆಯ ಕಾರ್ಯವನ್ನು ನಾವು ಬಳಕೆ ಮಾಡಬಹುದು. ಅದಕ್ಕೆ ಇಲ್ಲಿ ಅಕ್ಕ ಮಹಾದೇವರು ಹೇಳ್ತಾರೆ, ಎನಗುಳ್ಳ ಒಂದ ಮನ. ಆ ಮನವನ್ನು ಏನು ಮಾಡ್ಬೇಕು ನೀವು? ನಿಮ್ಮ ಮನ ನೆನಹಿನೊಳಗೆ ಹಿಡಿದಿಟ್ಕೋಬೇಕು. ಅದನ್ನ ಒಂದು ಕಡೆ ಹೇಳ್ತಾರೆ, ಕೋಲ ತುದಿಯ ಕೋಡಗನಂತೆ ಆ ಕಡೆ ಈ ಕಡೆ ಜಿಗಿತೈತಿ. ಅದನ್ನ ನಾ ಮನಸ್ಸನ್ನು ನೀವು ಒಂದು ಕಡೆ ಇಟ್ಕೊಂಡ್ರಪ್ಪ ಅಂದ್ರೆ ನನಗೇನಾಗ್ತೈತಿ, ನಿಮ್ಮ ನೆನಹಿನೊಳಗೆ ಅದನ್ನು ಬಂಧಿಸಿಟ್ಕೊಳ್ರಿ. ಈ ರೀತಿಯಾಗಿ ಹೇಳ್ತಾರೆ ಅವರು. ಹಿಂಗೆ ನೀವು ಬಂಧನದೊಳಗೆ ಇಟ್ಕೊಂಡು ಮನಸ್ಸನ್ನು ಸರಿಯಾದ ದೃಷ್ಟಿಯೊಳಗೆ ಅದ್ರ ಕೆಲಸಕ್ಕೆ ನೀವು ಹಚ್ಚಿದ್ರಿ ಅಂದ್ರೆ ನನಗೆ ಭವ ಇಲ್ಲ, ಅಂದರೆ ನನಗೆ ಈ ಮರೆವು ಅನ್ನುವಂಥದ್ದಿಲ್ಲ, ಅಥವಾ ಮತ್ತೆ ಮತ್ತೆ ಹುಟ್ಟಿ ಬರಬೇಕು ಅನ್ನುವಂಥ ಈ ಸಂಸಾರ ಚಕ್ರದೊಳಗೆ ಸಿಲುಕುವಂಥದ್ದಿಲ್ಲ, ನನಗೆ ಮುಕ್ತಿ ಸಿಗ್ಬೋದು. ಯಾವ ಕಾರಣಕ್ಕಾಗಿ ಸಿಗ್ತದೆ ಮುಕ್ತಿ? ಮನಸ್ಸು ಹರಿಯುವುದೇ ಒಂದೇ ಕಡೆ ಚಂಚಲವಾಗಿ ಇರೋ ಮನಸ್ಸನ್ನು ಒಂದೇ ಕಡೆ ನಾವು ಸೆರೆ ಹಿಡಿದ್ರೆ ಅದು ತಾನ್ಯಾರು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೈತಿ. ಬಿಟ್ಟಿವಪ್ಪ ಅಂದ್ರೆ ಹೊರಗೆ ಕಾಣಿಸುವಂಥ ವಸ್ತುಗಳೇ ತಾನು ಅಂತೈತಿ. ಮನಿನೇ ನಂದು, ಹೊಲ ನಂದು, ಕಾರ್ ನಂದು, ಬಂಗ್ಲೆ ನಂದು, ಇದೆಲ್ಲ ಹೊರಗಿನೇ ಇರುವಂಥ ವಸ್ತುಗಳನ್ನು ನಾನೇ ಅಂತ ಅನ್ಕೊಳಕ್ಕೆ ಹೋಗ್ತೈತಿ. ಅಷ್ಟೇ ಅಲ್ಲ, ಕೈ ನಾನು, ಕಣ್ಣು ನಾನು, ಕಿವಿ ನಾನು, ನಾ ಅಂದರೆ ಇಷ್ಟು ಬಿಳಿ ಇರುವಂಥವ, ಕಪ್ಪು ಇರುವಂಥವ, ಹೀಗೆ ಬರೀ ಬಾಹ್ಯವಾಗಿ ಚಿಂತನೆ ಮಾಡ್ತೈತಿ. ಅದಕ್ಕೆ ಅದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ನೆನಹಿನೊಳಗೆ ಬಂಧಿಸಿಟ್ಕೊಂಡ್ರೆ ತಾ ಯಾರು ಅನ್ನೋದು ಅದಕ್ಕೆ ಅರಿವು ಬರ್ತದೆ. ಅದಕ್ಕೆ ಹೇಳ್ತಾರೆ ಅಕ್ಕ ಮಹಾದೇವರು ಒಂದು ಕಡೆ ಮತ್ತೊಂದು ಕಡೆ ಹೇಳ್ತಾರೆ, ಎಲ್ಲವನ್ನರಿತು ಫಲವೇನಯ್ಯ ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲೇ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ. ನೀ ಅರಿವಾಗಿ ಮುಂದೋರಿದ ಕಾರಣ ಚನ್ನಮಲ್ಲಿಕಾರ್ಜುನ ನಿಮ್ಮಿಂದ ನಿಮ್ಮ ಅರಿದೆ ಕಾರಣ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸುವುದರ ಮೂಲಕವಾಗಿ ನಾವು ಯಾರು ಅನ್ನೋದನ್ನು ಅರ್ಥಕೊಳ್ಳೋದಕ್ಕೆ ಸಹಾಯ ಆಗ್ತದ ಅನ್ನುವಂಥ ಒಂದು ಅಂತಿಮ ಸತ್ಯವನ್ನು ಗುರುತಿಸುವುದರ ಜೊತೆಗೆ ಇಲ್ಲಿ ಅಕ್ಕ ಮಹಾದೇವಿಯವರು ಸೂರ್ಯನ ಒಂದು ಚಟುವಟಿಕೆಗಳು ಹೇಗೆ ನಮಗೆ ಬಾಹ್ಯವಾಗಿರುವಂತಹ ಬ್ರಹ್ಮಾಂಡದೊಳಗಡೆ ಅವು ಚೇಷ್ಟೆ ರೂಪದಲ್ಲಿ ಕಾಣಿಸೋದಕ್ಕೆ ಸೂರ್ಯನ ಬೆಳಕು ಕಾರಣ ಆಗಿತ್ತು. ಹಾಗೆ ನಮ್ಮ ಅಂತರಂಗದೊಳಗೂ ಸಹ ವಿಭಿನ್ನವಾದಂಥ ವಿಶಾಲವಾಗಿರುವಂಥ ಚಟುವಟಿಕೆಗಳನ್ನು ಜರುಗಿಸೋದಕ್ಕೆ ಕಾರಣ ಆಗಿರುವಂಥದ್ದು ಮನಸ್ಸು. ಆ ಕಾರಣಕ್ಕಾಗಿ ಆ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸೋದ್ರ ಮೂಲಕ, ಅಂದರೆ ಅದನ್ನೇ ಇಷ್ಟಲಿಂಗದ ಮೇಲೆ ಕೇಂದ್ರೀಕರಿಸೋದು ಅಂತ ಅರ್ಥ. ಬಹುಶಃ ಇಷ್ಟಲಿಂಗ ಪೂಜೆಯೊಳಗೆ ಮನಸ್ಸು ತಲ್ಲಿನ ಆಗದೇನೆ ಅದು ಚಂಚಲ ಸ್ವಭಾವವನ್ನು ತೋರಿಸಿದಾಗ ಈ ಮಾತನ್ನು ಅಕ್ಕಮಹಾದೇವಿಯವರು ಹೇಳಿದಾರೆ ಅಂತ ಅನಿಸ್ತದೆ. ಆ ಕಾರಣಕ್ಕಾಗಿ ವಚನಕಾರರು ವಚನಗಳನ್ನು ಅರ್ಥೈಸ್ಕೊಳ್ಳೋದು ಅಂತಂದರೆ ಆಯಾ ಕಾಲಘಟ್ಟದ ಜ್ಞಾನದ ಬೆಳವಣಿಗೆಯ ಹಿನ್ನೆಲೆಯಲ್ಲಿ, ಇವತ್ತು ನಾವು ವೈಜ್ಞಾನಿಕ ಯುಗದಲ್ಲಿ ಬದುಕ್ತಾ ಇದ್ದೀವಿ ಅಂದಮೇಲೆ ವಚನಗಳನ್ನು ನಾವು ಆಂತರಿಕವಾಗಿ ಅನುಭವಿಸ್ತಾ ನೋಡಕ್ಕೆ ಹೋದರೆ ಅವು ವೈಜ್ಞಾನಿಕ ಸತ್ಯವನ್ನು ಬಿಚ್ಚಿಕೊಳ್ತವೆ. ಹಾಗೆಯೇ ನಾವು ಆಧ್ಯಾತ್ಮಿಕದ ಹಿನ್ನೆಲೆಯಿಂದ ನೋಡ್ತಾ ಹೋದರೆ ಅವು ಆಧ್ಯಾತ್ಮಿಕ ವಿಚಾರಗಳನ್ನು ಬಿಚ್ಚಿಕೊಡ್ತವೆ. ಸಾಮಾಜಿಕ ಹಿನ್ನೆಲೆಯಿಂದ ನೋಡ್ತಾ ಹೋದರೆ ಅವು ಸಾಮಾಜಿಕ ಚಿಂತನೆಗಳನ್ನು ವಚನಗಳು ನಮಗೆ ಬಿಚ್ಚಿಕೊಡ್ತವೆ. ಅದೇನೇ ಇರಲಿ, ವಚನ ಅನ್ನುವಂಥದ್ದು ಅಂತಿಮ ಸತ್ಯದ ಸಾಲುಗಳು. ಅವುಗಳನ್ನು ನಾವು ಯಾವ ಹಿನ್ನೆಲೆಯಿಂದ ಗಮನಿಸ್ತೀವೋ ಆ ಹಿನ್ನೆಲೆಯಿಂದ ನಮಗೆ ಅರ್ಥ ಆಗ್ತಾವೆ. ಅದು ಒಂದು ರೀತಿ ಸಕ್ಕರೆಯ ಒಂದು ಗಟ್ಟಿ ಇದ್ದ ಹಾಗೆ, ನೀವು ಯಾವ ಭಾಗದಿಂದಲೂ ಅದನ್ನು ಸವಿದರೂ ಸಹ ಸಿಹಿಯಾಗೇ ಇರ್ತದೆ ಅದು. ಆ ಕಾರಣಕ್ಕಾಗಿ ಇವತ್ತಿನ ಕಾಲಘಟ್ಟದಲ್ಲಿ ವೈಜ್ಞಾನಿಕ ಯುಗದಲ್ಲಿ ವಚನಗಳನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ನಮಗೆ ಶರಣರ ಒಂದು ಅನುಭವದ ನೈಜ ಅನುಭವದ ಅರಿವು ಆಗ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತಷ್ಟು ವಚನಕಾರರ ವಚನಗಳನ್ನು ವೈಜ್ಞಾನಿಕ ಮತ್ತು ವೈಚಾರಿಕ ಹಿನ್ನೆಲೆಯಿಂದ ವಿಶ್ಲೇಷಿಸೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂಥ ವಿಚಾರಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ನಾವು ಇವತ್ತು ತಲುಪಿಸಬೇಕಾಗಿದೆ. ಯಾಕಂತಂದರೆ ಜಗತ್ತೆಲ್ಲ ವೈಜ್ಞಾನಿಕ ಚಿಂತನೆಯೊಳಗೆ ಅಡಗಿ ಕುಳಿತಿರುವಾಗ ನಮ್ಮ ವಚನಕಾರರ ವಿಚಾರಗಳು ಯಾವುದೇ ವೈಜ್ಞಾನಿಕ ಚಿಂತನೆಗಿಂತಲೂ ಕಡಿಮೆ ಇಲ್ಲ ಅನ್ನೋದನ್ನು ನಾವು ಇವತ್ತು ಜಗತ್ತಿಗೆ ತೋರಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇಂತಹ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ಫಾರ್ವರ್ಡ್ ಮಾಡಿರಿ, ಹೆಚ್ಚು ಹೆಚ್ಚು ಜನರ ಜೊತೆಗೆ ಹಂಚಿಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.